ತಾಯಿ ಎದೆ ಹಾಲನ್ನು ಅಮೃತಕ್ಕೆ ಹೋಲಿಸಿ ಮಾತಾಡ್ತಾರೆ. ಅಮೃತ ಬೇರೆ ಅಲ್ಲ, ತಾಯಿ ಎದೆ ಹಾಲು ಬೇರೆ ಅಲ್ಲ ಅಂತ ಹೇಳಿ. ಅನೇಕ ಪೋಷಕಾಂಶಗಳಿಂದ ತಾಯಿ ಎದೆ ಹಾಲಿರುತ್ತೆ. ಹಾಗಾಗಿ ಮಕ್ಕಳು ಎದೆ ಹಾಲು ಕುಡಿಬೇಕು, ಗಟ್ಟಿಯಾಗ್ತಾರೆ ಅವರು, ಬೆಳೀತಾರೆ ಚೆನ್ನಾಗಿ, ಒಳ್ಳೆ ಬೆಳವಣಿಗೆ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಆದರೆ ಅದೇ ತಾಯಿ ಎದೆ ಹಾಲಲ್ಲಿ ಇದೀಗ ವಿಷಕಾರಿ ಯುರೇನಿಯಂ ಪತ್ತೆ ಆದರೆ ಗತಿ ಏನು ಅಂತ. ಯುರೇನಿಯಂ ಅಂದರೆ ನಾವು ಈ ಪರಮಾಣು ಬಾಂಬುಗಳು ಅವು ಇವು ಅಂತೆಲ್ಲ ಮಾತಾಡಬೇಕಾದ್ರೆ ಯುರೇನಿಯಂ ಯುರೇನಿಯಂ ಅಂತ ಮಾತಾಡ್ತೀವಲ್ವಾ. ತಾಯಿ ಎದೆ ಹಾಲಲ್ಲೇ ಯುರೇನಿಯಂ ಇದ್ದರೆ ಗತಿ ಏನು ಅಂತ ಪ್ರಶ್ನೆ ಇದೆ ಇಲ್ಲಿ. ಇದರಲ್ಲಿ ವಿಷಕಾರಿ ಯುರೇನಿಯಂ ಅಂಶ ತಾಯಿ ಎದೆ ಹಾಲಲ್ಲಿ ಪತ್ತೆ ಆಗಿಬಿಟ್ಟಿದೆ. ಬಿಹಾರದಲ್ಲಿ ಒಂದು ಸಂಶೋಧನೆ ಆಗುತ್ತೆ, ಅದರಲ್ಲಿ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿರೋದು. ಅಂತರ್ಜಲ ಮಾಲಿನ್ಯ ಆಗಿ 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 ಅಂತರ್ಜಲ ಈ ಥರ ಮನುಷ್ಯನ ದೇಹ ಸೇರಿ ಅದೇ ಮನುಷ್ಯನ ದೇಹದಲ್ಲಿ ಇದೀಗ ಯುರೇನಿಯಂ ಅಂಶ ಎದೆ ಹಾಲು ರೂಪದಲ್ಲಿ ಕಾಣಿಸ್ಕೊಂಡಿದೆ ಅಂತ. ಇದು ಶಿಶುಗಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಪಾಟ್ನಾದ ಮಹಾವೀರ ಕ್ಯಾನ್ಸರ್ ಸಂಸ್ಥಾನದಿಂದ ಸಂಶೋಧನೆ ಆಗಿದೆ. ದೆಹಲಿಯ ಏಮ್ಸ್ ಸಹಯೋಗದಲ್ಲಿ ಈ ಸಂಶೋಧನೆ ಆಗಿತ್ತು. ಪ್ರತಿಷ್ಠಿತ ವಿಜ್ಞಾನ ಜರ್ನಲ್ ನೇಚರ್ನಲ್ಲಿ ಈ ವರದಿ ಪ್ರಕಟವಾಗಿದೆ. ಆರು ಜಿಲ್ಲೆಗಳಲ್ಲಿ ರಿಸರ್ಚ್ ನಡೆಯುತ್ತೆ. ಬಿಹಾರದ ಆರು ಜಿಲ್ಲೆ ಚೂಸ್ ಮಾಡ್ಕೊಂಡಿರ್ತಾರೆ. ಹಾಲುಣಿಸುವ ಮಹಿಳೆಯರ ಸಂಶೋಧನೆ ನಡೆಯುತ್ತೆ. ಆ ಹಾಲಲ್ಲಿ ಯುರೇನಿಯಂ ಅಂಶ ಕಂಡುಬಂದಿದೆ ಅಂಥೇಳಿ ವರದಿ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮಧ್ಯೆ ಈ ಸಂಶೋಧನೆ ಆಗಿತ್ತು. ಭೋಜ್ಪುರ, ಸಮಷ್ಟಿಪುರ, ಬೇಗುಸರಾಯ್, ಖಗೇರಿಯಾ, ಕಟಿಹಾರ್ ಮತ್ತು ನಳಂದದಲ್ಲಿ ಮಾಡಲಾದಂಥ ಸಂಶೋಧನೆ ಇದು. ಹದಿನೇಳರಿಂದ ಮೂವತ್ತೈದು ವರ್ಷದ ನಲವತ್ತು ತಾಯಂದಿರ ಎದೆ ಹಾಲಿನ ಮಾದರಿ ಸಂಗ್ರಹ ಮಾಡಿ ಪರಿಶೀಲನೆ ಮಾಡಲಾಗಿತ್ತು. ಅದರಲ್ಲಿ ಈ ಅಪಾಯಕಾರಿ ಯುರೇನಿಯಂ ಯುರೇನಿಯಂ ಅಂಶ ಪತ್ತೆಯಾಗಿದೆ.
Namaskar. This study is conducted at Mahavir Cancer Sansthan, Patna and aiims New Delhi jointly. The outcome of this study basically showed that when we analyze breast milk from forty lactating mothers and found, we found uranium two thirty-eight in all the samples. Although seventy percent of infants show potential non-carcinogenic health risk, the overall uranium level were below permissible limits, that is thirty microgram.